ವೀಕ್ಷಕರೇ ನಮಸ್ಕಾರ. Kalakiranachannel ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಇವತ್ತು ಪ್ರಾತಸ್ಮರಣೆಯನ್ನು ಹಾಡ್ತಾ ಇದ್ದೀನಿ. ಇದನ್ನು ಕೇಳೋದ್ರಿಂದ, ಪ್ರತಿದಿನ ಬೆಳಗ್ಗೆ ಇದನ್ನು ಕೇಳೋದ್ರಿಂದ ಅಂದಿನ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಸುಗಮವಾಗಿ ಆನಂದವಾಗಿ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಪ್ರಾತಸ್ಮರಾಮಿ ಹೃದಿ ಸಂಸ್ಫುರದಾತ್ಮತತ್ವಂ ಸಚ್ಚಿತ್ಸುಖಂ ಪರಮಹಂಸಗತಿಂ ತುರೀಯಂ ಯತ್ಸ್ವಪ್ನಜಾಗರಸುಷುಪ್ತಿಮವೈತಿ ನಿತ್ಯಂ ತದ್ಬ್ರಹ್ಮ ನಿಷ್ಕಲಮಹಂ ನ ಚ ಭೂತಸಂಘಃ. ಪ್ರಾತರ್ಭಜಾಮಿ ಮನಸಾ ವಚಸಾಮಗಮ್ಯಂ ವಾಚೋ ವಿಭಾಂತಿ ನಿಖಿಲಾಯದನುಗ್ರಹೇಣ ಯನ್ನೇತಿ ನೇತಿ ವಚನೈರ್ನಿಗಮಾವೋಚುಃ ತಂ ದೇವದೇವಮಜಮಚ್ಯುತ ಮಾಹುರರ್ಗ್ರ್ಯಂ. ಪ್ರಾತರ್ನಮಾಮಿ ತಮಸಃ ಪರಮರ್ಕವರ್ಣಂ ಪೂರ್ಣಂ ಸನಾತನಪದಂ ಪುರುಷೋತ್ತಮಾಖ್ಯಂ ಯಸ್ಮಿನ್ನಿದಂ ಜಗದಶೇಷಮಶೇಷಮೂರ್ತೌ ರಜ್ವಾಂಬುಜಂಗಮ ಇವ ಪ್ರತಿಭಾಸಿತಂ ವೈ. ಈ ಪ್ರಾತಸ್ಮರಣೆಯ ಅರ್ಥವನ್ನು ನಾವು ತಿಳ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮೊದಲನೇ ಶ್ಲೋಕ, ಪ್ರಾತಸ್ಮರಾಮಿ ಹೃದಿ ಸಂಸ್ಫುರದಾತ್ಮತತ್ವಂ ಸಚ್ಚಿತ್ ಸುಖಂ ಪರಮಹಂಸಗತಿಂ ತುರೀಯಂ ಯತ್ ಸ್ವಪ್ನ ಜಾಗರ ಸುಷುಪ್ತಿಮವೈತಿ ನಿತ್ಯಂ ತದ್ಬ್ರಹ್ಮ ನಿಷ್ಕಲಮಹಂ ನ ಚ ಭೂತ ಸಂಘಃ. ಅಂದರೆ ಈ ವಿದ್ಯೆಯಲ್ಲಿ ಆತ್ಮವಿದ್ಯಾ ಸ್ವರೂಪ ಮಾತ್ರನಾಗಿ ಮೂರು ಅವಸ್ಥೆಗಳಲ್ಲಿಯೂ ಅಥವಾ ತ್ರಿಕಾಲಗಳಲ್ಲಿಯೂ ಒಂದು ಕಣ್ಣು ರೆಪ್ಪೆಯ ಬಡಿತವನ್ನೂ ಬಿಡದೆ ಎಲ್ಲವನ್ನೂ ಬೆಳಗಿಸುವಂತಹ ಕಲ್ಮಶರಹಿತನಾಗಿರುವ ತುರೀಯ ಸಾಕ್ಷಿ ಮಾತ್ರನಾಗಿರುವ ಆತ್ಮನು ಕೇವಲ ಸತ್ ಅಂದರೆ ಅರಿವು, ಮತ್ತು ಚಿತ್ ಇರವು ಸತ್ ಚಿತ್ ಮಾತ್ರನಾಗಿದ್ದಾನೆ ಹೊರತು ಪಂಚಭೂತಾತ್ಮಕ ಜಡೇಂದ್ರಿಯಗಳ ಸಂಘಾತನೂ ತಾನಲ್ಲ ಎಂಬ ಸೋಹಂ ಅನುಭೂತಿಯಿಂದ ಹೃದಯದಲ್ಲಿ ಸ್ಫುರಿಸುತ್ತಿರುವ ಈ ಪ್ರಾತಃ ಕಾಲ ಸಮಯದಲ್ಲಿ ಈ ಆನಂದ ಸ್ವರೂಪವನ್ನು ನಾವು ಮತ್ತೆ ಮತ್ತೆ ಪುನಃ ಪುನಃ ಸ್ಮರಿಸುತ್ತೇವೆ ಅಂತ ಅರ್ಥ. ಎರಡನೇದು, ಪ್ರಾತರ್ಭಜಾಮಿ ಮನಸಾ ವಚಸಾಮಗಮ್ಯಂ ವಾಚೋ ವಿಭಾಂತಿ ನಿಖಿಲಾಯದನುಗ್ರಹೇಣ ಯನ್ನೇತಿ ನೇತಿ ವಚನೈರ್ನಿಗಮಾವೋಚುಃ ತಂ ದೇವದೇವಮಜಮಚ್ಯುತ ಮಾಹುರರ್ಗ್ರ್ಯಂ. ಯಾರು, ಯಾವಾತನು ಅಥವಾ ಯಾವ ಶಕ್ತಿಯು ಮಾತಿಗೂ ಮನಸ್ಸಿಗೂ ನಿಲುಕಲಾರದೋ ಅಥವಾ ನಿಲುಕಲಾರನೋ, ಯಾರ ಅನುಗ್ರಹ ಮಾತ್ರದಿಂದಲೇ ಸಕಲವೂ ನಡೆಯುತ್ತಿದೆಯೋ, ಯಾರನ್ನು ವೇದ ಉಪನಿಷತ್ತುಗಳೂ ಇದಲ್ಲ ಇದಲ್ಲವೆಂದು ಆತನೆಡೆಗೆ ಬೆರಳು ಮಾತ್ರ ಮಾಡಿ ತೋರಿಸಿ ಸುಮ್ಮನಾಗಿ ಬಿಡುತ್ತವೋ, ಯಾರನ್ನು ಋಷಿ ಮುನಿಗಳು ದೇವದೇವೇಶ, ಜನನ ಮರಣಾತೀತ, ಆದಿ ಅಂತ್ಯರಹಿತ, ಅಖಂಡ ಜ್ಞಾನ ಸ್ವರೂಪ ಎಂದು ವರ್ಣಿಸುತ್ತಿರುವರೋ ಅಂಥ ಆತ್ಮತತ್ವವನ್ನು ಈ ಆಧ್ಯಾತ್ಮ ಜಾಗೃತಿಯಾದ ಪ್ರಾತಃ ಸಮಯದಲ್ಲಿ ಭಜಿಸುತ್ತೇವೆ. ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಆ ಒಂದು ಸಮಯ ಹೇಗೆ ಎಷ್ಟು ಪ್ರಶಾಂತವಾಗಿರುತ್ತೆ. ನಾವು ಏನನ್ನ ಒಂದು ಹೇಳ್ಕೊಳ್ಬೇಕು, ಯಾವ ಸ್ತೋತ್ರವನ್ನು ಹೇಳ್ಕೊಳ್ತೀವೋ ಅಥವಾ ಯಾವ ಪಾಠವನ್ನು ಓದ್ತೀವೋ ಅದೆಲ್ಲವೂ ಹೇಗೆ ನಮ್ಮ ಹೃದಯಕ್ಕೆ ಮನನವಾಗುತ್ತೋ ಅಂತಹ ಕಾಲದಲ್ಲಿ ನಾವು ಈ ಪ್ರಾತಸ್ಮರಣೆಯನ್ನು ಮಾಡ್ತಾ ಇದ್ದೀವಿ ಅಂತ ಅರ್ಥ. ಕೊನೆಯದಾಗಿ ಪ್ರಾತರ್ನಮಾಮಿ ತಮಸಃ ಪರಮರ್ಕವರ್ಣಂ ಪೂರ್ಣಂ ಸನಾತನಪದಂ ಪುರುಷೋತ್ತಮಾಖ್ಯಂ ಯಸ್ಮಿನ್ನಿದಂ ಜಗದಶೇಷಮಶೇಷಮೂರ್ತೌ ರಜ್ವಾಂಬುಜಂಗಮ ಇವ ಪ್ರತಿಭಾಸಿತಂ ವೈಹಿ. ಅಂದರೆ ಸೂರ್ಯನು ಕತ್ತಲೆಯನ್ನೇ ಕಾಣದಿರುವಂತೆ ಯಾರು ಅಜ್ಞಾನಾಂಧಕಾರವನ್ನೇ ಕಾಣನೋ, ಯಾರು ಪೂರ್ಣನೋ ಸನಾತನೂ ಆಗಿರುವನೋ, ನಾನು ನಾನಿದ್ದೇನೆಂದು ಹೃದಯದಲ್ಲಿ ಸ್ಫುರಿಸುತ್ತಿರುವ ಉತ್ತಮ ಪುರುಷನಾಗಿದ್ದಾನೆಯೋ, ಯಾವನು ಹಗ್ಗದಲ್ಲಿ ತೋರಿ ಬರುವ ಸರ್ಪಭ್ರಮೆಯಂತೆ ಪ್ರತ್ಯಕ್ಷ ಪರಮಾತ್ಮ ಸ್ವರೂಪನಾಗಿದ್ದರೂ ನಾಮರೂಪಾತ್ಮಕ ಹಾಗೂ ಈ ಜಗದ್ರೂಪವಾಗಿ ತೋರಿಸಿಕೊಳ್ಳುತ್ತಿರುವನೋ ಅಂತಹ ಆತ್ಮತತ್ವವನ್ನು ಜಾಗೃತವಾದ ಈ ಪ್ರಾತಃ ಕಾಲದಲ್ಲಿ ಮತ್ತೆ ಮತ್ತೆ ಪುನಃ ಪುನಃ ಸ್ಮರಿಸುತ್ತೇನೆ ಅಂತ ಅರ್ಥ.
ಧನ್ಯವಾದಗಳು ವೀಕ್ಷಕರೇ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮಸ್ಕಾರ.